Hi friends, welcome back to my channel. ನೋಡಿ ಫ್ರೆಂಡ್ಸ್, ಇವತ್ತು ಶ್ರಾವಣ ಕೊನೆ ಸೋಮವಾರ, ಹಾಗೆ ಇವತ್ತು ಬೆನಕನ ಅಮಾವಾಸ್ಯೆ ಕೂಡ. ಹಾಗಾಗಿ ನಾವು ಇಲ್ಲಿ ಏನು ಸ್ಪೆಷಲ್ ಮಾಡತ್ತೀವಪ್ಪ ಅಂದ್ರೆ ಡಾಣಿ ಉಂಡೆ ಮಾಡತ್ತೀವಿ. ಅಂದ್ರೆ ಲಡ್ಡು, ಸೇವ್ ಲಡ್ಡು ಮಾಡ್ತಾಯಿದ್ದೀವಿ. ಇವಾಗ ಸೇವ್ ಲಡ್ಡು ರೆಸಿಪಿನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಲ್ಲೇ ನಾನು ಈಗ ಸೇವ್ ಲಡ್ಡು ಮಾಡೋಕ್ಕೆ ಮಾರ್ಕೆಟಿಂದ 1 kg ಸಪ್ಪೆ ಸೇವನ್ನ ತೊಗೊಂಬಂದಿದ್ದೀನಿ. 1 kg ಇದೆ ಇದು. ಇದನ್ನು ನಾವೀಗ ಒಂದು ದೊಡ್ಡ ಪರಾತಕ್ಕೆ ಹಾಕ್ಕೊಂಡು ಬಿಡೋಣ. ಹಾಕ್ಕೊಂಡು ಇದ್ರೊಳಗೆ ಒಂದು ಸ್ವಲ್ಪ ದೊಡ್ಡದು ಇರುತ್ತೆ ಒಂದೊಂದು ಪೀಸ್, ಅದನ್ನ ನೋಡಿಕೊಂಡು ನಾವು ಇದನ್ನು ಬಿಡಿಸ್ಕೊಳ್ಳೋಣ. ಬಿಡಿಸ್ಕೊಂಡು ಸ್ವಲ್ಪ ದಪ್ಪ ಇರೋದನ್ನೆಲ್ಲ ಬಿಡಿಸ್ಕೊಳ್ಳೋಣ, ಇಲ್ಲ ಅಂದರೆ ಅದರೊಳಗೆ ಏನಾದರೂ ಇದ್ದರೆ ನೋಡ್ಕೊಳ್ಳೋಣ ಅಂತ ನಾನು ಈ ಪಾತ್ರೆಗೆ ಹಾಕ್ಕೊಂಡಿದ್ದನ್ನು. ನೋಡಿಲ್ಲೇ 1 kg ಸೇವು ಇದಾವೆ ಇವು, ಸಪ್ಪೆ ಸೇವು ಇವು.
ದೊಡ್ಡದಾವಲ್ ಬೇವು.
ಮತ್ತು ಹಿಂಗೆ ಇರಬೇಕು, ಪಳ್ಳಿರ್ತಾವಂದ್ರೆ ಚೆನ್ನಾಗದಾವ ಬಿಡು. ಪುಡಿ ಮಾಡಬೇಡ ಬಿಡು, ಪುಡಿ ಮಾಡಬೇಡ. ಅವಣಿ ಅದಾವ ಈಗ ಅವು ಕಟ್ಟ ಮುಟ್ಟ ಅದು ಮತ್ತೆ ಪುಡಿ ಹಾಕೋ. ಈ 1 kg ಸೇವಿಗೆ ನಾನಿಲ್ಲಿ 1 kg ಬೆಲ್ಲನ ತೊಗೊಂಡಿದ್ದೀನಿ. 1 kg ಬೆಲ್ಲನ ಜಜ್ಕೊಂಡು ಹಾಕೋತಾ ಇದ್ದೀನಿ. ಸ್ವಲ್ಪ ಸ್ವೀಟ್ ಕಡಿಮೆ ತಿನ್ನೋರು ಸ್ವಲ್ಪ ಒಂದು ನೋಟ kg ಅಂತೀವಿ ನಾವು. ನೋಟ kg ಅಂದರೆ ಎಷ್ಟಪ್ಪ ಅಂದ್ರೆ 125 ಗ್ರಾಮು ಅಷ್ಟು ಬೆಲ್ಲನ ನಾನು ಇದರಲ್ಲಿ ಎತ್ಕೊಂಡು ತೆಗಿತೀನಿ. 1 kgಲಿ ನೋಟ kg ಬೆಲ್ಲನ ನಾನು ತೆಗಿತೀನಿ. ಇಲ್ಲಿ ತೆಗೆದುಬಿಟ್ಟು ಮಿಕ್ಕಿದ್ದೆಲ್ಲನೂ ಇಲ್ಲಿ ಜಜ್ಜಿ ಹಾಕ್ತಾಯಿದ್ದೀನಿ ನಾನು. ಹಾಕಿಬಿಟ್ಟು ಇದಕ್ಕೆ ನೋಡಿ, ಇಲ್ಲಿ ನಾನು ಎಲ್ಲ 3/4 kg ಮೇಲೆ ಸ್ವಲ್ಪ ಬೆಲ್ಲನ ಜಜ್ಜಿ ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೀಗ ನಾವು ಮುಳುಗುವಷ್ಟು ನೀರನ್ನ ಸೇರಿಸ್ಕೋಬೇಕು. ಬೆಲ್ಲ ಮುಳುಗುವಷ್ಟು ನೀರನ್ನ ಸೇರಿಸ್ಕೋಬೇಕು ನಾವಿಲ್ಲಿ. ಇದನ್ನು ಇವಾಗ ನಾವು ಪಾಕ ಬರೋವರೆಗೂ ಕುದಿಸ್ಕೊಳ್ಳೋಣ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾವಿಲ್ಲಿ ಗ್ಯಾಸ್ ಆನ್ ಮಾಡಿಕೊಂಡು ಇದನ್ನು ಬೆಲ್ಲನ ಇಲ್ಲಿ ಕರ್ಗಾಕಿಡೋಣ. ಇದು ಬೆಲ್ಲ ಎಲ್ಲ ಕರಗಿ ಆಣ ಬರೋವರೆಗೂ ನಾನೀಗ ಏಲಕ್ಕಿ ಪೌಡ್ರನ್ನ ರೆಡಿ ಮಾಡ್ಕೊಂಬರ್ತೀನಿ. ಅಷ್ಟು ಅಲ್ಲಿವರೆಗೂ ಇದು ಕುದೀತಾ ಇರಲಿ.
ನೋಡಿ, ಇವಾಗ ಬೆಲ್ಲ ಚೆನ್ನಾಗಿ ಕರಗಿ ಕುದಿ ಬರ್ತಾ ಇದೆ. ಆಣ ಇನ್ನೂ ಬಂದಿಲ್ಲ, ಇದು ಇನ್ನೊಂದು 2 ನಿಮಿಷ ಕುದಿಬೇಕು. ಇದಕ್ಕೆ ಇವಾಗ ನಾವು ಏಲಕ್ಕಿ ಪೌಡ್ರನ್ನ ಹಾಕ್ಕೊಂಬಿಡೋಣ. ಅಂದರೆ ಆಣದ ಜೊತೆ ಚೆನ್ನಾಗಿ ಮಿಕ್ಸ್ ಆಗುತ್ತದೆ. ಏಲಕ್ಕಿ ಪೌಡ್ರ್ ಜಜ್ಜಿ ಇಟ್ಕೊಂಡು ನಾನಿಲ್ಲಿ. ನೋಡಿ, ಎಲ್ಲ ಏಲಕ್ಕಿ ಪೌಡ್ರ್ ಹಾಕಿ ಈಗ ಒಂದು ಸಾರಿ ಮಿಕ್ಸ್ ಮಾಡಿಕೊಂಡೆ ನಾನು. ಇದನ್ನು ಸ್ವಲ್ಪ ಇನ್ನೂ ಬರ್ತಾ ಇಲ್ಲ, ಇದು ಕುದಿಬೇಕು. ಇನ್ನೊಂದು 2 ನಿಮಿಷ ಕುದ್ರೆ ಕರೆಕ್ಟ್ ಆಗುತ್ತೆ. ಆಣ ರೆಡಿ ಆದಮೇಲೆ ತೋರಿಸ್ತೀನಿ ಯಾವ ರೀತಿ ಬರ್ಬೇಕಂತ.
ಇದು ಬರಬಾರ್ದು ಮಾತಾಡ.
ನೋಡೋಣ ಬನ್ರೀಗ ಆಣ ರೆಡಿ ಆಯ್ತನ ಅಂತ. ಮತ್ತೊಂದು 2 ನಿಮಿಷ ಬಿಟ್ಟಿದ್ದೆ, ಇವಾಗ ಚೆಕ್ ಮಾಡ್ಕೊಳ್ಳೋಣ. ಈಗ ಹೆಂಗೆ ನೋಡ್ಬೇಕಪ್ಪ ಅಂದರೆ, ಒಂದು ಬಟ್ಲೊಳಗೆ ಸ್ವಲ್ಪ ನೀರು ಹಾಕಿಟ್ಕೊಂಡೆ ನಾನಿಲ್ಲಿ. ಈ ಬಟ್ಲಿಗೆ ಇದನ್ನು ಸ್ವಲ್ಪ ಹಾಕೋಣ, ಗೊತ್ತಾಗತ್ತೆ ಇಲ್ಲಿ. ಇದು ಸ್ವಲ್ಪ ಉಂಡೆ ಥರ ಬರಬೇಕು. ಇಲ್ಲಿ ಉಂಡೆ ಮಾಡಿಕೊಂಡ್ರೆ ಇದು ಉಂಡೆ ಥರ ಬರ್ಬೇಕು ಫ್ರೆಂಡ್ಸ್. ಅಂದರೆ ಸರಿಯಾಗಿ ಹಣ ಬಂದೈತಿ ಅಂತ ಅರ್ಥ. ರೆಡಿಯಾಗಿದೆ ನೋಡಿ, ಈ ಥರ ಈ ರೀತಿಯಾಗಿ ಬರಬೇಕು ಅಂದರೆ ಪರ್ಫೆಕ್ಟ್ ಆಗಿದೆ ಅಂತ ಅರ್ಥ. ಇವಾಗ ಇದನ್ನ ನಾವು ಇದ್ರೊಳಗೆ ಒಂದು ಸೇವ್ ಹಾಕಿಟ್ಕೊಂಡಿದ್ವಲ್ಲ, ಆ ಸೇವ್ಗೆ ಈ ಹಣನ ಹಾಕ್ಕೋಬೇಕು. ಇಲ್ಲ ನೀವು ಸೇವನ್ನ ಪಾತ್ರೆಗೆ ದೊಡ್ಡ ಪಾತ್ರೆ ಇಟ್ಕೊಂಡು ಹಣ ಮಾಡ್ಕೊಂಡಿರಂದರೆ ಸೇವನ್ನ ಅದೇ ಪಾತ್ರೆಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬಹುದು. ಆದರೆ ಯಾವುದೇ ಕಾರಣಕ್ಕೂ ಗ್ಯಾಸ್ ಆನ್ ಇಟ್ಕೊಂಡು ಹಾಕಬಾರ್ದು. ಇವಾಗ ನೋಡಿ, ನಾನು ಗ್ಯಾಸ್ನ ಆಫ್ ಮಾಡ್ತಾ ಇದ್ದೀನಿ ಇಲ್ಲಿ. ಇವಾಗ ಹಣ ರೆಡಿ ಆಗೈತಿ. ಇದನ್ನು ನಾನು ಆ ಪರಾತಕ್ಕನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತೀನಿ. ಇಲ್ಲೇನು ಹಾಕ್ಕೊಳ್ಳಲ್ಲ, ಯಾಕಂದರೆ ನಾನು ಹಣ ಮಾಡ್ಕೊಂಡಿರೋ ಪಾತ್ರೆ ಚಿಕ್ಕದಾಗೈತಿ. ಹಾಗಾಗಿ ನೋಡಿಲ್ಲೇ ಸೇವ್ ಇಟ್ಕೊಂಡಿದ್ನಲ್ಲ, ಆ ಸೇವನ್ನ ಅರ್ಧ ತಕ್ಕೊಂಡೆ ನಾನು, ಯಾಕಂದರೆ ಮಿಕ್ಸ್ ಮಾಡೋಕೆ ಪಾತ್ರೆ ಚಿಕ್ಕದಾಕತ್ತೆ ಅಂತೇಳಿ ಇಲ್ಲಿ ಅರ್ಧ ಇಟ್ಕೊಂಡೇನಿ. ಇದಕ್ಕೆ ಅರ್ಧ ಹಾಕಿ ಕಲಸಿ ಮಿಕ್ಸ್ ಮಾಡಿಕೊಂಡು ಉಂಡೆ ರೆಡಿ ಮಾಡಿಟ್ಟು ಆಮೇಲೆ ಮತ್ತೆ ಅರ್ಧಕ್ಕೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಆಣನ ಹಾಕೋಣ.
ಇದಕ್ಕೆ ಹಣ ಹಾಕ್ಕೊಂಡ್ವಿ ಈಗ.
ತಿರುಗಬೇಕು.
ಸರಿಯಾಗಿ ಇದನ್ನೆಲ್ಲಾನು ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಬೇಗ ಬೇಗ ಮಾಡ್ಕೋಬೇಕು, ಇಲ್ಲಾಂದ್ರೆ ಬಿಸಿ ಇರುತ್ತೆ, ಗಟ್ಟಿ ಆಗ್ಬಿಡ್ತೈತಿ.
ಹಿಂಗ ಮಮ್ಮಿ ಇದು ಮಾಡೋದು.
ಸ್ಟಾಪ್ ಮಾಡಿ, ಸ್ಟಾಪ್ ಮಾಡಿ. ನೋಡಿ, ಈ ರೀತಿ ಸರಿಯಾಗಿ ಮಿಕ್ಸ್ ಮಾಡಿಕೊಂಡು ಎಲ್ಲ ಮಿಕ್ಸ್ ಆದಮೇಲೆ ಕಡಲೆ ಹಿಟ್ಟು ಆಪ್ಷನ್ ಬೇಕಂದ್ರೆ ಹಾಕೋಬೋದು, ಬೇಡ ಅಂದರೆ ಇಲ್ಲ. ನಾನಿಲ್ಲಿ ತಿಕ್ನೆಸ್ ಬರಲಿ ಸ್ವಲ್ಪ ಅಲ್ಲಲ್ಲಿ ಅಂತ ಕಡಲೆ ಹಿಟ್ಟು ಹಾಕೋತಾ ಇದ್ದೀನಿ. ಕೆಲವೊಬ್ಬರು ಹಾಕಲ್ಲ, ಹಾಗೆ ಮಾಡ್ತಾರೆ, ನಿಮ್ಮಿಷ್ಟ. ಸ್ವಲ್ಪ ಇಲ್ಲ ಇದಾಗಲಿ ಅಂದರೆ ಹಾಕ್ಕೊಳ್ಳಿ, ಇಲ್ಲದಿದ್ದರೆ ಬೇಡ.
ಏನು ಎಲ್ಲ ಮಾಡೇನಿ.
ನೋಡ್ರಿ, ಈ ರೀತಿ ನಮ್ಗೆ ಯಾವ ಸೈಜಿಗೆ ಬೇಕು ಆ ಸೈಜ್ಗೆ ಉಂಡೆಗಳನ್ನು ಮಾಡ್ಕೋಬೇಕು ನಾವು. ಬಿಸಿ ಇತ್ತಿದ್ದು ಹಾಗಾಗಿ ಕೈಗೆ ಹತ್ಕೊಳತತಿ. ಈ ರೀತಿಯಾಗಿ ನಮ್ಗೆ ಯಾವ ಸೈಜ್ ಬೇಕು ಆ ಸೈಜ್ ಉಂಡೆ ಮಾಡಿಕೊಂಡು
ಎಷ್ಟು ಚೆನ್ನಾಗಿ ಬಂತು ನೋಡಿದ್ದು.
ಇಡಿ ಇಟ್ಕೋಬೇಕು. ಸ್ಟಾಪ್ ವಿಡಿಯೋ ಫಾಸ್ಟ್ ಮಾಡಕತ್ತೈತೆ ಅಂದ್ರೆ
ರೆಡಿ.
ನೋಡ್ರಿ, ಈ ಸೈಜ್ಗೆ ನಾವೆಲ್ಲ ಉಂಡೆನೂ ಕಟ್ಕೊಳತ್ತೇವಿ.
ದ್ರಾಕ್ಷಿ ಹಣ್ಣು ಉಂಡಿ ಕಾಣತ್ತವ, ದ್ರಾಕ್ಷಿ ಹಣ್ಣಿನ ಉಂಡಿ.
ದ್ರಾಕ್ಷಿ ನೋಡಿ. ನೋಡಿ ಫ್ರೆಂಡ್ಸ್, ನಮ್ಮ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಕ್ಕೊಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ನೋಡಿ ನಿಮಗೆ ಇಷ್ಟ ಆಯಿತಾ, ಏನು ಅನ್ನಿಸ್ತು ಅಂತ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲರೂ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದೀರಾ ಫ್ರೆಂಡ್ಸ್, ಹೀಗೆ ಸಪೋರ್ಟ್ ಮಾಡ್ತಾಯಿರಿ.
ದಯವಿಟ್ಟು ತುಂಬ ಜನ ವಿಡಿಯೋನ ನೋಡ್ತೀರಾ, ವಿಡಿಯೋ ಮಾಡ್ಕೊಳ್ದೆ ನೋಡ್ತೀರಾ, ಸಾರಿ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತೀರಾ. ಹಾಗಾಗಿ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ತುಂಬ ಚೆನ್ನಾಗೆಲ್ಲ ವ್ಯೂಸ್ ಬರುತ್ತೆ, ಬಟ್ ಸಬ್ಸ್ಕ್ರೈಬ್ ಬರ್ತಾ ಇಲ್ಲ. ನಮ್ಮ ವಿಡಿಯೋನ ತುಂಬ ಜನ ನೋಡ್ತೀರಾ, ಬಟ್ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಎಲ್ಲರೂ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರಿಪ್ಷನ್ನು ಫ್ರೀಯಾಗೇ ಐತಲ್ಲ, ಯಾಕೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಲ್ಲ ನೀವು? ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ನನ್ನ ಕಡೆಯಿಂದ ನಿಮಗೆ ಇದು ರಿಕ್ವೆಸ್ಟ್ ಅಂದ್ಕೊಳ್ಳಿ. ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಫೈನಲ್ ಆಗಿ ನಮ್ಮ ಉಂಡೆ ಇಷ್ಟ ಆಗ್ಯಾವು. 1 kg ಡಾಣಿ ತೊಗೊಂಬಂದಿದ್ವಿ ನಾವು. 1 kg ಒಳಗೆ ಈಗ ಒಂದು 10 ಪೀಸ್ 15 ಪೀಸ್ ಅಂತೂ ತಿಂದಾರ. ಇವು ಮಿಕ್ಕಿದ್ವು ವಿಡಿಯೋ ಮಾಡತ್ತ ನಾನು ಆರ್ಲಿ ಅಂತ ಬಿಟ್ಟಿದ್ದೆ. ಅಷ್ಟ್ರಾಗ ಒಂದು 10 ಪೀಸ್ ಖಾಲಿ ಮಾಡ್ಯಾರ ಹುಡುಗರು. ಇವಿಷ್ಟು ಅದಾವು, ಇಷ್ಟು ಉಂಡೆ ಆಗ್ಯಾವ ನೋಡ್ರಿ. 1 kg ಡಾಣಿ ಒಳಗೆ 1 kg ಬೆಲ್ಲನ ಹಾಕಿದ್ದೆ ನಾನು. ಎರಡು ಸೇರಿ ಇಷ್ಟು ಬಂದವು. ಎಷ್ಟು ಮಸ್ತಾಗ್ಯಾವ ಉಂಡೆ ಅಂದರೆ ನಾನಿಲ್ಲೇ ತೋರಿಸ್ತೇನೆ ನಿಮ್ಗೊಂದು ಪೀಸ್ ಮಾಡಿ. ಇಷ್ಟು ಸೂಪರಾಗಿ ಸ್ಮೂತಾಗಿ ಬಂದವು. ಆ ಕಡೆ ಗಟ್ಟಿನೂ ಅಲ್ಲ, ಆ ಕಡೆ ಸ್ಮೂತು ಅಲ್ಲ, ಆ ರೀತಿ ಮಾಡಿದ್ದೀನಿ ನಾನು. ನಾನು ಹೇಳಿರೋ ರೀತಿಲಿ ಪಾಕ ತಗೊಂಡ್ರೆ ಇದೇ ರೀತಿಯಾಗಿ ಬರ್ತವೆ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ನೀವು ಒಂದು ಸಾರಿ ಮನೆಯೊಳಗೆ ಟ್ರೈ ಮಾಡಿ ನೋಡಿರಿ. ನೋಡಿ ಫ್ರೆಂಡ್ಸ್, ನಾನಿಲ್ಲೇ ಎಲ್ಲ ಉಂಡೆಗಳನ್ನು ಒಂದು ಸ್ಟೀಲ್ ಬಾಕ್ಸ್ಗೆ ಸ್ಟೋರ್ ಮಾಡ್ತಾಯಿದ್ದೀನಿ. ಬಾಕ್ಸ್ನ ಚೆನ್ನಾಗಿ ತೊಳೆದು ಒರೆಸಿ ಸ್ಟೋರ್ ಮಾಡಿಟ್ರೆ 15 ದಿವಸ ಏನೂ ಆಗಲ್ಲ, ನೀಟಾಗಿರ್ತವೆ.
23, 26, 29, 32, 35, 38, 41, 44, 47, 50, 50, 52, 60.
ನೋಡಿ ಫ್ರೆಂಡ್ಸ್, ನಾನು ಇವಾಗ 1 kg ಬೆಲ್ಲ 1 kg ಡಾಣಿ ತೊಗೊಂಡಿದ್ದೆ. ಇದರಲ್ಲಿ ಬರೋಬ್ಬರಿ 65 ಉಂಡೆಗಳು ಬಂದಿದ್ದಾವು. ಹತ್ತತ್ರ 60, 65 ಆಗಿತ್ತು ನೋಡಿರಿ. ಮೀಡಿಯಮ್ ಸೈಜ್ ನಮ್ಮ 65 ಉಂಡೆ ಆಗ್ಯಾವು 1 kg ಒಳಗೆ.
ನೋಡಿ ಫ್ರೆಂಡ್ಸ್, ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ನಾನು ಕ್ಲಾಸಿಗೆ ಹೋಗಿದ್ದೆ. ಕ್ಲಾಸಿಂದ ಸ್ವಲ್ಪ ಲೇಟ್ ಆಯಿತು. ಅಲ್ಲಿಂದ ಬಂದು ನಾನು ನಮ್ಮೂರ ಬಸವೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೀನಿ ಫ್ರೆಂಡ್ಸ್. ಇಲ್ಲಿ ಇವತ್ತು ಶ್ರಾವಣ ಸೋಮವಾರದ ಕೊನೆಯ ದಿನವಾಗಿರೋದ್ರಿಂದ ಇಲ್ಲಿ ಅನ್ನಪ್ರಸಾದವನ್ನು ಮಾಡಿದ್ದಾರೆ. ನಾನಿಲ್ಲಿ ನಮಸ್ಕಾರ ಮಾಡಿಕೊಂಡು ಪ್ರಸಾದ ಮಾಡಿಕೊಂಡು ಹೋಗಬೇಕಂತ ಬಂದೆ. ನೋಡಿರಿ, ಬಸವಣ್ಣನ ಎಷ್ಟು ಅದ್ಧೂರಿಯಾಗಿ ಅಲಂಕಾರ ಮಾಡಿದ್ದಾರೆ, ಎಲೆ ಪೂಜೆ ಕಳಿಸಿದ್ದಾರೆ, ಅಭಿಷೇಕ ಮಾಡಿದ್ದಾರೆ. ಸೂಪರಾಗಿ ಕಾಣ್ತಾ ಇದ್ದಾನೆ ಬಸವೇಶ. ನಮ್ಮ ಎಲ್ಲ ವ್ಯೂವರ್ಸ್ಗಳ ಮೇಲೂ ಹಾಗೂ ನನ್ನ ಮೇಲೆ, ನಮ್ಮ ಫ್ಯಾಮ್ಲಿ ಮೇಲೆ, ಎಲ್ಲರ ಮೇಲೂ ಸದಾ ಬಸವೇಶ್ವರನ ಆಶೀರ್ವಾದ ಇರಲಿ ಅಂತ ಕೇಳ್ಕೊಳ್ತಾ ನಾನು ನನ್ನ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಮತ್ತೆ ಸಿಗೋಣ ನಾಳಿನ ಒಂದು ಹೊಸ ವಿಡಿಯೋದಲ್ಲಿ. ಬಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕೂಡ.